ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಸೊ ನೀವು ಚಾನಲನ್ನು ಲೈಕ್ ಮಾಡಿದರೆ, ಶೇರ್ ಮಾಡಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ಇದು ನಮಗೆ ಒಂದು ಎನ್ಕರೇಜ್ಮೆಂಟನ್ನು ಕೊಡುತ್ತೆ ನಿಮಗೆ ಒಳ್ಳೆಯ ವೀಡಿಯೋಸನ್ನು ತರಲಿಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಲೈಂಗಿಕ ಕ್ರಿಯೆ ಮಾಡಿದ ಎಷ್ಟು ದಿನಗಳ ನಂತರ ನಾವು ಪ್ರೆಗ್ನೆಂಟ್ ಆಗಬಹುದು ಇದರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಬಹಳಷ್ಟು ಸಲ ನನಗೆ ಈ ಕ್ವೆಶನ್ ಬರ್ತಾ ಇರುತ್ತೆ, ಮೇಡಮ್ ನಾವು ಈ ತಿಂಗಳೇ ಮದುವೆ ಆದ್ವಿ ಆ್ಯಂಡ್ ಇನ್ನೂ ಈಗಲೇ ಒಂದು ಸ್ವಲ್ಪ ದಿನ ಆಯಿತು, ಅವಳು ಆಲ್ರೆಡಿ ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದಾಳೆ, ಅದು ಹೇಗೆ ಸಾಧ್ಯ, ಇಷ್ಟು ಬೇಗ ಪ್ರೆಗ್ನೆಂಟ್ ಆಗಿಬಿಡ್ಬೋದಾ ಅಂತ ಕೆಲವೊಮ್ಮೆ ಕ್ವೆಶನ್ ಬರ್ತಾ ಇರುತ್ತೆ. ಯಾಕೆ, ಹೇಗೆ ಆ್ಯಂಡ್ ಯಾವಾಗ ಈ ಪ್ರೆಗ್ನೆನ್ಸಿ ಟೈಮ್ಲೈನ್ ಹೇಗಾಗತ್ತೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ.
ಸೊ ಇದು ಗರ್ಭಕೋಶ ಅಂಡ್ ಇದು ಎರಡು ಓವರೀಸ್ ಇರ್ತವೆ ಮಹಿಳೆಯರಲ್ಲಿ, ಅಂಡ್ ಇದು ಎರಡು ಟ್ಯೂಬ್ಸ್ ಇರ್ತವೆ, ಅಂಡ್ ಇದು ಅವಳ ಗರ್ಭಕಂಠ ಅಂಡ್ ಇದು ಯೋನಿ. ಸೊ ಈ ಯೋನಿಯಲ್ಲಿ ಇಜಾಕ್ಯುಲೇಟ್ ಮಾಡಿದಾಗ, ನೀವು ಸಂಬಂಧ ಮಾಡಿದಾಗ, ಲೈಂಗಿಕ ಕ್ರಿಯೆಯನ್ನ ಮಾಡಿದಾಗ ಯಾವಾಗ ಇಲ್ಲಿ ಇಜಾಕ್ಯುಲೇಟ್ ಆಗತ್ತೆ, ಯೋನಿ ಒಳಗಡೆ ಇಜಾಕ್ಯುಲೇಟ್ ಆಗತ್ತೆ, ಇಲ್ಲಿ ಈ ಸೆಮೆನ್ ಅಥವಾ ಈ ವೀರ್ಯದಲ್ಲಿ ಇರುವಂತ ಶುಕ್ರಾಣುಗಳೇನಾಗ್ತವೆ ಈ ಗರ್ಭಕಂಠದ ಮೂಲಕ ಇಲ್ಲಿ ಹೋಗ್ಲಿಕ್ಕೆ ಶುರು ಆಗ್ತವೆ. ಅಂಡ್ ಇಲ್ಲಿ ಬಂದಂತಹ ಒಂದು ಓವಾ ಜೊತೆ ಕೂಡ್ಕೊಂಡು ಫರ್ಟಿಲೈಸೇಷನ್ ಆಗ್ತಾ ಇರುತ್ತೆ. ಈಗ ಅಂಡೋತ್ಪತ್ತಿ ಅಂದ್ರೆ ಏನು? ಈ ಪ್ರೌಢಾವಸ್ಥೆ ಆದ ನಂತರ ಈ ಮಹಿಳೆ ಎವ್ರಿ ಮಂತ್, ಪ್ರತಿ ತಿಂಗಳು ಈ ಒಂದು ಎಗ್ ಅನ್ನ ರಿಲೀಸ್ ಮಾಡ್ತಾ ಇರ್ತಾಳೆ. ಸೊ ಈ ಎಗ್ ಏನ್ ರಿಲೀಸ್ ಆಗ್ತಾ ಇರುತ್ತೆ ಈ ಅಂಡಾಶಯದಿಂದ, ಈ ಪ್ರೊಸೆಸ್ ಅನ್ನ ನಾವು ಓವ್ಯುಲೇಷನ್ ಅಂತ ಹೇಳ್ತಾ ಇರ್ತೇವೆ. ಸೊ ಈ ರಿಲೀಸ್ ಆದಂತ ಎಗ್ಗಿನ ಜೊತೆ ಈ ಶುಕ್ರಾಣು ಕೂಡ್ಕೊಳ್ತಾ ಇರುತ್ತೆ. ಸೊ ಈಗ ಇಲ್ಲಿ ನೀವು ನೋಡ್ಬೋದು, ಇದು ಒಂದು ಎಗ್. ಈ ಎಗ್ಗಿನ ಸುತ್ತಲೂ ಈ ತರ ಜೀವಕೋಶಗಳು ಇರ್ತವೆ. ಈಗ ಸುಮಾರಷ್ಟು ಸ್ಪರ್ಮ್ಸ್ ಬರ್ತವೆ ಈ ಎಗ್ಗಿನ ಜೊತೆ ಕೂಡ್ಕೊಳ್ಳಿಕ್ಕೆ. ಸೊ ಈ ಒಂದೇ ಒಂದು ಸ್ಪರ್ಮ್ ಮಾತ್ರ ಇದರ ಜೊತೆ ಫರ್ಟಿಲೈಸೇಷನ್ ಮಾಡಬಹುದು. ಸೊ ಒಂದ್ಸಲ ಈ ಸ್ಪರ್ಮ್ ಎಂಟರ್ ಆಯ್ತು ಅಂಡ್ ಇದ್ರ ಜೊತೆ ಕೂಡ್ಕೊಳ್ತು ಅಂದಾಗ ಈ ಗೇಟ್ ಕ್ಲೋಸ್ ಆಗ್ಬಿಡತ್ತೆ ಅಂಡ್ ಇದು ಏನಿರುತ್ತೆ ಈ ಜೀವಕೋಶಗಳೆಲ್ಲ ಗಟ್ಟಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡ್ತವೆ. ಸೊ ಇಲ್ಲಿ ಫರ್ಟಿಲೈಸೇಷನ್ ಕಂಪ್ಲೀಟ್ ಆಗಿದೆ ಅಂಡ್ ನೀವು ನೋಡ್ಬೋದು ಇವೆರಡು ಈ ಎಗ್ ಮತ್ತು ಸ್ಪರ್ಮಿನ ಕ್ರೋಮೋಸೋಮ್ಸ್ ಏನಿರ್ತವೆ ಈ ಮಿಕ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಹೀಗೆ ಫರ್ಟಿಲೈಸೇಷನ್ ಆದಂತಹ ಈ ಎಗ್ ಜೊತೆ ಇಲ್ಲಿ ನೋಡಿ ನೀವು ಸ್ಪರ್ಮ್ ಬಂದು ಇಲ್ಲಿ ಫರ್ಟಿಲೈಸೇಷನ್ ಆಗಿದೆ. ಇದನ್ನ ನಾವು ಝೈಗೋಟ್ ಅಂತ ಹೇಳ್ತಾ ಇರ್ತೇವೆ. ಸೊ ಈ ಝೈಗೋಟ್ ಸುಮಾರಷ್ಟು ಸೆಲ್ಸ್ ಆಗಿ ಡಿವೈಡ್ ಆಗತ್ತೆ. ಫಸ್ಟ್ ಎರಡಾಗತ್ತೆ, ನಾಲ್ಕಾಗತ್ತೆ, ಎಂಟಾಗತ್ತೆ. ಸೊ ಈ ತರ ಡಿವಿಷನ್ ಡಿವಿಷನ್ ಆಗಿ ಒಂದು ಎಂಬ್ರಿಯೋ ಅಥವಾ ಈ ಮಗು ಫಾರ್ಮ್ ಆಗ್ತಾ ಇರತ್ತೆ.
ಸೊ ಇಲ್ಲಿ ಈಗ ನೀವು ನೋಡಿದ ಹಾಗೆ ಇಲ್ಲಿಂದ ಒಂದು ಎಗ್ ಬಂತು, ಈ ಮಹಿಳೆಯ ಅಂಡಾಶಯದಿಂದ ಒಂದು ಎಗ್ ಬಂತು, ಈ ಎಗ್ಗಿನ ಜೊತೆ ಸ್ಪರ್ಮ್ ಕೂಡ್ಕೊಳ್ತು ಅಂಡ್ ಇಲ್ಲಿ ಝೈಗೋಟ್ ಫಾರ್ಮ್ ಆಯ್ತು. ಅಂಡ್ ಈ ಝೈಗೋಟ್ ನೀವು ನೋಡ್ಬೋದು, ಇಲ್ಲಿ ಎರಡು ಸೆಲ್ ಆಗಿದೆ, ಇಲ್ಲಿ ನಾಲ್ಕು ಸೆಲ್ ಆಗಿದೆ, ಹದಿನಾರು ಸೆಲ್ ಆಗಿದೆ. ಈ ತರ ಡಿವೈಡ್ ಹಾಕೊಳ್ತಾ ಇದು ಈ ಜಾಗದಿಂದ ಇಲ್ಲಿ ಆದಂತ ಫರ್ಟಿಲೈಸೇಷನ್ ಆದಂತ ಎಗ್ಗಳು ಇಲ್ಲಿಂದ ಮೂವ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮೂವ್ ಆಗ್ತಾ ಇದ್ದಾಗ ಇಲ್ಲಿರುವಂತ ಜೀವಕೋಶಗಳು ಡಿವೈಡ್ ಆಗ್ತಾ ಇರ್ತವೆ. ಸೊ ಈ ತರ ಮೂವ್ ಹಾಕೊಂಡು ಇದು ಈ ಗರ್ಭಕೋಶದ ಒಳಗಡೆ ಬರ್ತಾ ಇರುತ್ತೆ. And around six to twelve days ಇಲ್ಲಿಂದ ಇಲ್ಲಿ ಬರ್ಲಿಕ್ಕೆ ಅದಕ್ಕೆ ಒಂದು ಆರರಿಂದ ಹನ್ನೆರಡು ದಿವಸಗಳು ಬೇಕಾಗಬಹುದು. ಅಂಡ್ ಇಲ್ಲಿ ಬಂದ್ಕೊಂಡು ಅದು ಇಲ್ಲಿ ಇಂಪ್ಲಾಂಟ್ ಆಗತ್ತೆ. ಇಂಪ್ಲಾಂಟ್ ಆಗತ್ತೆ ಅಂತ ಹೇಳಿದ್ರೆ ಅದು ಇಲ್ಲಿ ಅಂಟ್ಕೊಳ್ಳತ್ತೆ. ಸೊ ನೀವು ನೋಡ್ಬೋದು ಈ ತರ ಟ್ರಾವೆಲ್ ಆಗಿ ಬಂದಂತ ಇಲ್ಲಿ ಬರ್ಲಿಕ್ಕೇನೆ ಅದಕ್ಕೆ ಒಂದು ಸಿಕ್ಸ್ ಟು ಟ್ವೆಲ್ವ್ ಡೇಸ್ ಬೇಕಾಗತ್ತೆ. ಬಂದು ಅದು ಇಲ್ಲಿ ಅಂಟ್ಕೊಳ್ಳುತ್ತೆ. ಸೊ ಇಲ್ಲಿ ಅದು ಗಟ್ಟಿಯಾಗಿ ಅಂಟ್ಕೊಳ್ಬೇಕಾದ್ರೆ ಕೆಲವೊಬ್ಬರಿಗೆ ಸ್ವಲ್ಪ ಬ್ಲೀಡಿಂಗ್ ಆಗ್ತಾ ಇರುತ್ತೆ. ಅದನ್ನ ನಾವು ಇಂಪ್ಲಾಂಟೇಶನ್ ಬ್ಲೀಡಿಂಗ್ ಅಂತ ಹೇಳ್ತಾ ಇರ್ತೇವೆ. ಅಫಿಷಿಯಲಿ ಪ್ರೆಗ್ನೆಂಟ್ ಅಂತ ಹೇಳೋದು ಇದು ಯಾವಾಗ ಇಲ್ಲಿ ಬಂದು ಅಂಟ್ಕೊಳ್ಳುತ್ತೆ ಆವಾಗ ಪ್ರೆಗ್ನೆನ್ಸಿ ಅಂತ ಹೇಳ್ತೇವೆ. ಸೊ ಆ ಟೈಮ್ ಅಲ್ಲಿ ಅವಳಿಗೆ beta H C G hormone ಬರುತ್ತೆ, ಯಾವುದು ನಾವು ಈ ಯೂರಿನ್ ಪ್ರೆಗ್ನೆನ್ಸಿ ಕಿಟ್ ಅಲ್ಲಿ ಚೆಕ್ ಮಾಡ್ತೇವೆ. ಅವಳಿಗೆ ಈ ಪ್ರೆಗ್ನೆನ್ಸಿಯ ಸಿಂಪ್ಟಮ್ಸ್, ಲಕ್ಷಣಗಳು ಕಾಣ್ತಾ ಇರ್ತವೆ. ಸೊ ಈಗ ಈ ಸ್ಪರ್ಮ್ ನಾನು ಹೇಳಿದೆ, ಇದು ಇಲ್ಲಿಂದ ಈ ಯೋನಿಯ ಮೂಲಕ ಯಾವಾಗ ಇಲ್ಲಿ ಅದನ್ನ ಇಜಾಕ್ಯುಲೇಟ್ ಮಾಡ್ತೀರಾ ಆವಾಗ ಈ ಸ್ಪರ್ಮ್ ಟ್ರಾವೆಲ್ ಆಗತ್ತೆ. ಬಹಳಷ್ಟು ಜನ ಕೆಲವೊಮ್ಮೆ ಹೇಳ್ತಾರೆ ನಾವು ಈ ಇಜಾಕ್ಯುಲೇಟ್ ಅನ್ ಮಾಡ್ಲೇ ಇಲ್ಲ, ಹೊರಗ್ ಮಾಡಿದ್ವಿ, ಬಟ್ ಅವಳು ಸ್ಟಿಲ್ ಪ್ರೆಗ್ನೆಂಟ್ ಆದ್ಲು ಅಂತ. ಬರೀ ಇಜಾಕ್ಯುಲೇಟ್ ಅಷ್ಟೇ ಅಲ್ಲ, ಇಜಾಕ್ಯುಲೇಟ್ ಮಾಡೋಕ್ಕಿಂತ ಮೊದ್ಲು ಏನು ದ್ರವ ಇರುತ್ತೆ ಅದರಲ್ಲೂ ಸ್ಪರ್ಮ್ಸ್ ಇರ್ತಾವೆ. ಅಂಡ್ ಒಂದೇ ಒಂದು ಸ್ಪರ್ಮ್ ಸಾಕು ಈ ಎಗ್ ಅನ್ನ ಫರ್ಟಿಲೈಸ್ ಮಾಡ್ಲಿಕ್ಕೆ. ಸೊ ಫಸ್ಟ್ ಥಿಂಗ್ ಏನಾಗತ್ತೆ, ಈ ಸ್ಪರ್ಮ್ ಇಲ್ಲಿಂದ ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೇಕು, ಯೋನಿಯಿಂದ ಅದು ಟ್ರಾವೆಲ್ ಮಾಡ್ಕೊಳ್ಬೇಕು. ಸೊ ಅದು ಸರ್ವಿಕ್ಸಿಗೆ ಹೋಗ್ಬೇಕು, ಆಮೇಲೆ ಗರ್ಭಕೋಶದಲ್ಲಿ ಹೋಗ್ಬೇಕು, ಈ ಫೆಲೋಪಿಯನ್ ಟ್ಯೂಬಿಗೆ ಹೋಗ್ಬೇಕು. ಸೊ ಎಲ್ಲದರ ಇದು ಒಂದು ಹದಿನೈದರಿಂದ ಹದಿನೆಂಟು ಸೆಂಟಿಮೀಟರ್ ಅಷ್ಟು ಇದ್ರ ಡಿಸ್ಟೆನ್ಸ್ ಇರುತ್ತೆ ಟ್ರಾವೆಲ್ ಮಾಡ್ಬೇಕಾಗಿದ್ದು ಅದು. ಅಂಡ್ ಇದನ್ನ ಟ್ರಾವೆಲ್ ಮಾಡಕ್ಕೆ ಅದಕ್ಕೆ ಹದಿನೈದರಿಂದ ನಲವತ್ತೈದು ನಿಮಿಷಗಳು ಬೇಕಾಗ್ತವೆ. So sperm takes around fifteen to forty five minutes ಈ to travel to the egg once it is ejaculated. Suppose ಅಲ್ಲೇ ಒಂದು ಎಗ್ ಇತ್ತು, ಆಲ್ರೆಡಿ ಒಂದು ಓವಮ್ ಅಲ್ಲೇ ಕುಳಿತುಕೊಂಡಿತ್ತು ಅಂದ್ರೆ ಅದ್ರ ಜೊತೆ ಹೋಗ್ಕೊಂಡು ಅದು ಕೂಡ್ಬಿಡ್ಬೋದು ಅಂಡ್ ಇಮಿಡಿಯೇಟ್ಲಿ ಕನ್ಸೆಪ್ಷನ್ ಆಗ್ಬಿಡ್ಬೋದು. ಸೊ ಸಪೋಸ್ ನೀವು ಮಂಡೇ ಸೆಕ್ಸ್ ಮಾಡಿದ್ರಿ ಅಂಡ್ ಅದೇ ಟೈಮಲ್ಲಿ ಅವಳಿಗೆ ಓವ್ಯುಲೇಷನ್ ಆಗಿತ್ತು, ಅವಳು ಅಂಡೋತ್ಪತ್ತಿ ಮಾಡಿದ್ಲು ಅಂದಾಗ ಆ ಎಗ್ ಅಲ್ಲಿ ಉಳಿದಿದ್ದಂತ ಎಗ್ಗಿನ ಜೊತೆ ನೀ ಸ್ಪರ್ಮ್ ಹೋಗ್ಕೊಂಡು ಕೂಡ್ಕೊಳ್ಬಿಡ್ಬಹುದು. ಫಾರ್ಟಿ ಫೈವ್ ಮಿನಿಟ್ಸ್ ಇಂದ ಐದು ದಿನಗಳ ಒಳಗಡೆ ಈ ತರ ಫರ್ಟಿಲೈಸೇಷನ್ ಆಗ್ತಾ ಇರ್ಬೋದು ಆಫ್ಟರ್ the sex. So ಈಗ ಸಪೋಸ್ ಆ ಮಹಿಳೆ ನೀವು ಸೆಕ್ಸ್ ಅನ್ನ ಮಾಡಿದ್ರಿ ಅಂಡ್ ಆಲ್ರೆಡಿ ಒಂದು ಎಗ್ ಅವೈಲೇಬಲ್ ಇದೆ ಅಂದಾಗ ನಲವತ್ತೈದು ನಿಮಿಷಗಳ ಒಳಗಡೆ ಅದು ಫರ್ಟಿಲೈಸೇಷನ್ ಆಗ್ಬಿಡ್ಬೋದು. ಸೊ ನೀವು ಇವತ್ ಮಾಡಿದ್ರಿ, ಆ ಮಹಿಳೆ ಅವತ್ತೇ ಅಂಡೋತ್ಪತ್ತಿ ಮಾಡಿದಾಳೆ ಅಂಡ್ ಈ ಸ್ಪರ್ಮ್ ಹೋಗ್ಕೊಂಡು ಅದನ್ನ ಕೂಡ್ಬಿಡ್ತು, ಫರ್ಟಿಲೈಸೇಷನ್ ಆಗ್ಬಿಡತ್ತೆ. Within forty five minutes fertilization ಆಗ್ ಹೋಗಿದೆ. ಸೊ ಫರ್ಟಿಲೈಸೇಷನ್ ಆಯ್ತು ಅಂದ್ರೆ ಪ್ರೆಗ್ನೆನ್ಸಿಯ ಪ್ರೊಸೆಸ್ ಶುರು ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಸಪೋಸ್ ಅವಳು ಆ ಟೈಮಲ್ಲಿ ಅಂಡೋತ್ಪತ್ತಿ ಮಾಡ್ಲಿಲ್ಲ, ಅವಳು ಒಂದು ಮೂರ್ನಾಲ್ಕು ದಿನಗಳ ನಂತರ ಅಂಡೋತ್ಪತ್ತಿಯನ್ನ ಮಾಡಿದ್ಲು, ಬಟ್ ಆವಾಗ ಒಂದು ಎಗ್ ಇತ್ತು, ಆ ಎಗ್ ರಿಲೀಸ್ ಆಗತ್ತೆ. ಬಟ್ ಸ್ಪರ್ಮ್ ಅದೇ ಮಹಿಳೆಯಲ್ಲಿ ಐದು ದಿನಗಳವರೆಗೆ ಅದು ಅಲ್ಲಿ ಇರಬಹುದು. ಸೊ ಆ ಟೈಮಲ್ಲಿ ಮೂರ್ನಾಲ್ಕು ದಿನ ಆದ ನಂತರ ಅವಳು ಅಂಡೋತ್ಪತ್ತಿ ಮಾಡಿದ್ರು ಸಹ ಈ ಸ್ಪರ್ಮ್ ಅಲ್ಲಿ ಇರತ್ತೆ. ಸೊ ಇದು ಸಹ ಅದ್ರ ಜೊತೆ ಕೂಡ್ಬೋದು. ಸೊ ಈ ಫರ್ಟಿಲೈಸೇಷನ್ ಟೈಮು ಅದರಿಂದ ಈ ತರ ವೇರಿ ಆಗ್ತಾ ಇರತ್ತೆ. ನಲವತ್ತೈದು ನಿಮಿಷಗಳಲ್ಲಿ ಅದು ಕೂಡ್ಕೊಂಡ್ಬಿಡ್ಬೋದು ಅಥವಾ ವಿತ್ ಇನ್ ಫೈವ್ ಡೇಸ್ ಅದು ಫರ್ಟಿಲೈಸೇಷನ್ ಆಗಬಹುದು. ಆಗ ಈ ಎಗ್ ಮತ್ತೆ ಈ ಸ್ಪರ್ಮ್ ಯಾವಾಗ ಕೂಡತ್ತೆ, ಅದು ಫರ್ಟಿಲೈಸ್ ಹಾಕೊಂಡು ಇಲ್ಲಿ ಬರ್ಲಿಕ್ಕೆ ಅದಕ್ಕೊಂದು ಸಿಕ್ಸ್ ಟು ಟ್ವೆಲ್ವ್ ಡೇಸ್ ಬೇಕಾಗತ್ತೆ. ಸೊ ಇದು ಈ ಟ್ರಾವೆಲ್ ಮಾಡ್ಕೊಂಡು ಈ ಡಿಸ್ಟೆನ್ಸ್ ಅನ್ನ ಟ್ರಾವೆಲ್ ಮಾಡ್ಕೊಂಡು ಬರ್ಲಿಕ್ಕೇನೆ ಅದಕ್ಕೆ ಒಂದು ಸಿಕ್ಸ್ ಟು ಟ್ವೆಲ್ವ್ ಡೇಸ್ ಬೇಕಾಗ್ತಾ ಇರತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಒಂದು ಸಿಕ್ಸ್ ಟು ಟ್ವೆಲ್ವ್ ಡೇಸಿನ ನಂತರ ಇಲ್ಲಿ ಬಂದು ಇದು ಅಂಟ್ಕೊಳ್ತಾ ಇದೆ. ಸೊ ಆವಾಗ ನಿಮ್ಗೆ ಈ ಇಂಪ್ಲಾಂಟೇಶನ್ ಬ್ಲೀಡಿಂಗ್ ಅಂತ ಸ್ವಲ್ಪ ಜನರಲ್ಲಿ ಆಗ್ತಾ ಇರುತ್ತೆ. ಒನ್ ಫೋರ್ತ್ ಅಂದ್ರೆ ಒಂದ್ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ಜನರಲ್ಲಿ ಈ ತರ ಆಗ್ತಾ ಇರ್ಬೋದು. ಅಂಡ್ ಇದು ಯಾವಾಗ ಆಗತ್ತೆ, ಈ ತರ ಕನ್ಸೆಪ್ಷನ್ ಆದ, ಕನ್ಸೆಪ್ಷನ್ ಅಂದ್ರೆ ಈ ಎಗ್ ಮತ್ತೆ ಸ್ಪರ್ಮ್ ಕೂಡಿದ ಒಂದು ಹತ್ತರಿಂದ ಹದ್ನಾಲ್ಕು ದಿನಗಳ ನಂತರ ಈ ತರದ ಬ್ಲೀಡಿಂಗ್ ಆಗ್ತಾ ಇರುತ್ತೆ. ಸೊ ಅದು ಪೀರಿಯಡ್ಗಿಂತ ಒಂದೆರಡು ದಿನ ಮೊದಲೇ ಈ ತರ ಕಾಣಿಸ್ತಾ ಇರ್ಬೋದು. ಸೊ ನಾನೊಂದು ವಿಡಿಯೋ ಅನ್ನ ಮಾಡಿದ್ದೇನೆ, ಹೇಗೆ ನೀವು ಇದನ್ನ ಡಿಫ್ರೆನ್ಶಿಯೇಟ್ ಮಾಡ್ಬೋದು, ಇದು ಇಂಪ್ಲಾಂಟೇಶನ್ ಬ್ಲೀಡಿಂಗಾ ಅಥವಾ ಇದು ಪೀರಿಯಡಿನ ಬ್ಲೀಡಿಂಗಾ ಅಂತ. ಬಟ್ ನಿಮ್ಗೆ ಡೌಟ್ಸ್ ಇತ್ತು ಅಂದಾಗ ನೀವು ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡ್ಕೊಳ್ಬೋದು. ಸೊ ಕೆಲವೊಂದು ಮಹಿಳೆಯರಲ್ಲಿ ಈ ತರ ಅದು ಯಾವಾಗ ಅಂಟ್ಕೊಳ್ಳುತ್ತೆ ಆವಾಗ ಈ ತರ ಬ್ಲೀಡಿಂಗ್, ಇಂಪ್ಲಾಂಟೇಶನ್ ಬ್ಲೀಡಿಂಗ್ ಆಗ್ತಾ ಇರುತ್ತೆ. ಅಂಡ್ ಒಂದು ಸಲ ಅದು ಇಂಪ್ಲಾಂಟ್ ಆದ್ಮೇಲೆ ಅಲ್ಲಿ ಇದ್ದಾಗ ನಾವು ಆ ಮಹಿಳೆಗೆ ಪ್ರೆಗ್ನೆನ್ಸಿ ಇದೆ ಅಂತ ಹೇಳ್ತೇವೆ. ಅಂಡ್ ಅವಳಿಗೆ ಆವಾಗ H C G hormone release ಆಗ್ಲಿಕ್ಕೆ ಶುರು ಆಗತ್ತೆ ಅಂಡ್ ಪ್ರೆಗ್ನೆನ್ಸಿಯ ಸಿಂಪ್ಟಮ್ಸ್ ಬರ್ಲಿಕ್ಕೆ ಶುರು ಆಗತ್ತೆ. ಸೊ ಅರ್ಲಿಯೆಸ್ಟ್ ಬಹಳ ಬೇಗ ಅಂದ್ರೆ ಈ ತರ ನೀವು ಸೆಕ್ಸ್ ಮಾಡಿದ ಒಂದು ಎರಡರಿಂದ ನಾಲ್ಕು ವಾರಗಳ ಒಳಗಡೆ ನಿಮ್ಗೆ ಈ ತರ ಸಿಂಪ್ಟಮ್ಸ್ ಬರ್ಲಿಕ್ಕೆ ಶುರು ಆಗ್ಬೋದು. ನಿಮ್ಗೆ ಪೀರಿಯಡ್ ಮಿಸ್ ಆಗತ್ತೆ, ನಿಮ್ಗೆ ತಲೆ ತಿರುಗದಂಗ ಆಗೋದು, ಊಟ ಸೇರದೆ ಇರೋದು, ಈ ಸ್ತನಗಳಲ್ಲಿ ನೋವು ಬರೋದು, ವಾಂತಿ ಆ ತರ ಆಗೋದು, ಮಲಬದ್ಧತೆ ಆಗೋದು, ಮೂಡ್ ಸ್ವಿಂಗ್ಸ್ ಆಗೋದು, ಸುಸ್ತಾಗೋದು, ಹೆಡೇಕ್ ಬರೋದು, ಇವೆಲ್ಲ ಅರ್ಲಿ ಪ್ರೆಗ್ನೆನ್ಸಿಯ ಸಿಂಪ್ಟಮ್ಸ್ ಇರ್ತವೆ. ಸೊ ನೀವು ನೋಡ್ಬೋದು between two to four weeks after sex, ಅಂದ್ರೆ ನೀವು ಲೈಂಗಿಕ ಕ್ರಿಯೆ ಮಾಡಿದ ಎರಡು ವಾರಕ್ಕೆ ನಿಮ್ಗೆ ಈ ತರ ಸಿಂಪ್ಟಮ್ಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಬೋದು ಅಥವಾ ನಾಲ್ಕು ವಾರ ಬೇಕಾಗ್ಬೋದು ಈ ತರದ ಅರ್ಲಿ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಬರ್ಲಿಕ್ಕೆ. ಕ್ರಿಯೆ ಮಾಡಿದ ಹದಿನೈದರಿಂದ ನಲವತ್ತೈದು ನಿಮಿಷದ ಒಳಗಡೆ ಈ ಸ್ಪರ್ಮ್ ಇಲ್ಲಿ ಟ್ರಾವೆಲ್ ಆಗತ್ತೆ. ಅಂಡ್ ನಲವತ್ತೈದು ನಿಮಿಷದಿಂದ ಐದು ದಿನಗಳ ಒಳಗಡೆ ನೀದು ಫರ್ಟಿಲೈಸೇಷನ್ ಆಗ್ಬೋದು. ಒಂದ್ಸಲ ಫರ್ಟಿಲೈಸೇಷನ್ ಆದಾಗ ಇಲ್ಲಿಂದ ಅದು ಈ ಇಂಪ್ಲಾಂಟ್ ಆಗ್ಲಿಕ್ಕೆ ಸಿಕ್ಸ್ ಟು ಟ್ವೆಲ್ವ್ ಡೇಸ್ ಬೇಕಾಗತ್ತೆ after fertilization, after conception. And ಒಂದ್ಸಲ ಈ ತರ ಇಂಪ್ಲಾಂಟೇಶನ್ ಆದಾಗ ನಿಮ್ಗೆ ಸಿಂಪ್ಟಮ್ಸ್ ಬರ್ಲಿಕ್ಕೆ ಎರಡರಿಂದ ನಾಲ್ಕು ವಾರ ಬೇಕಾಗಬಹುದು ಆಫ್ಟರ್ ಹ್ಯಾವಿಂಗ್ ಸೆಕ್ಸ್.
ಸೊ ಈಗಿನ ಸ್ಲೈಡ್ಸಲ್ಲಿ ನೀವು ನೋಡಿದ್ರಿ ಹೇಗೆ ಒಂದು ಪ್ರೆಗ್ನೆನ್ಸಿ ಆಗತ್ತೆ ಮತ್ತು ಎಷ್ಟೆಷ್ಟು ಟೈಮ್ ಅದಕ್ಕೆ ತೆಗೆದುಕೊಳ್ತಾ ಇರುತ್ತೆ. ಸೊ ನೆನ್ಪಿಟ್ಕೊಳ್ಳಿ, ನೀವು ಸೆಕ್ಸ್ ಮಾಡಿದ ವಿತಿನ್ ಸೆವೆನ್ ಡೇಸ್, ಏಳು ದಿವಸದಿಂದ ಹದಿನೈದು ದಿವಸದ ಒಳಗಡೆ ನೀವು ಪ್ರೆಗ್ನೆಂಟ್ ಆಗಬಹುದು. As early as seven days ಅಂದರೆ ನೀವು ಇವತ್ತು ನೀವು ಸಂಬಂಧ ಮಾಡಿದ್ರಿ ಆ್ಯಂಡ್ ಏಳು ದಿವಸಗಳಲ್ಲೇ ನೀವು ಪ್ರೆಗ್ನೆನ್ಸಿ ಆಗಬಹುದು. ಹೇಗದು ಅದು ಹೇಗೆ ಸಾಧ್ಯ? ಯಾಕಂದರೆ ನಿಮ್ಮ ಅಂಡೋತ್ಪತ್ತಿಯ ಟೈಮ್ ಅದಾಗಿತ್ತು ಅಥವಾ ನೀವು ಆವಾಗ ಓವ್ಯುಲೇಟ್ ಆಗಿದ್ರಿ ಆ್ಯಂಡ್ ಅದೇ ಟೈಮಲ್ಲಿ ಒಂದು ಶುಕ್ರಾಣು ಬಂದಿತ್ತು ಆ್ಯಂಡ್ ಅದು ಕೂಡ್ಕೊಳ್ಬಹುದು ಆ್ಯಂಡ್ ಅದು ವಿತಿನ್ ಸೆವೆನ್ ಡೇಸಲ್ಲಿ ಬಂದು ಅಂಟ್ಕೊಳ್ಬಹುದು. ಆವಾಗ ನಾವು ಆ ಮಹಿಳೆ ಪ್ರೆಗ್ನೆಂಟ್ ಅಂತ ಹೇಳ್ತಾ ಇರ್ತೇವೆ. ಪಾಸಿಬಲ್ that ನೀವು ಸಂಬಂಧ ಮಾಡಿದ ಏಳು ದಿನಗಳಲ್ಲೇ ಆ ಮಹಿಳೆ ಪ್ರೆಗ್ನೆಂಟ್ ಆಗ್ಬಹುದು. ಆ್ಯಂಡ್ ಕೆಲವೊಮ್ಮೆ ನಾನು ಹೇಳಿದೆ, ನೀವು ಆ ಟೈಮಲ್ಲಿ ಸಪೋಸ್ ಓವ್ಯುಲೇಷನ್ ಮಾಡ್ತಾ ಇರಲಿಲ್ಲ, ನಿಮಗೆ ಓವ್ಯುಲೇಷನ್ ಆಗಿರಲಿಲ್ಲ, ನೀವು ಯಾವ ದಿನ ಸಂಬಂಧ ಮಾಡಿದ್ರಿ ಆ ದಿನ ನೀವು ಅಂಡೋತ್ಪತ್ತಿಯನ್ನು ಮಾಡ್ತಾ ಇರಲಿಲ್ಲ, ಬಟ್ ಅದ ಸಂಬಂಧ ಮಾಡಿದ ಒಂದು ಮೂರ್ನಾಲ್ಕು ದಿನದ ನಂತರ ನೀವು ನಿಮಗೆ ಓವ್ಯುಲೇಷನ್ ಅಥವಾ ಅಂಡೋತ್ಪತ್ತಿ ಆಗ್ತಾ ಇದೆ. ಆದರೆ ನೀವು ಆಲ್ರೆಡಿ ಸಂಬಂಧ ಮಾಡಿದಾಗ ಅಲ್ಲಿರುವಂತಹ ಈ ಶುಕ್ರಾಣು ಏನಿದೆ ನಿಮ್ಮ ಗರ್ಭಕೋಶದಲ್ಲಿ ಅರೌಂಡ್ ಫೈವ್ ಡೇಸ್ ತನಕ ಅದು ಜೀವಂತವಾಗಿ ಇರುತ್ತೆ. ಸೊ ಅಲ್ಲಿರುವಂಥ ಶುಕ್ರಾಣು ಲೇಟ್ ಆಗಿ ರಿಲೀಸ್ ಆದಂಥ ಎಗ್ ಜೊತೆ ಕೂಡ್ಕೊಂಡು ಸಹ ಪ್ರೆಗ್ನೆನ್ಸಿ ಆಗುವಂಥ ಚಾನ್ಸಸ್ ಇರ ಇದೆ. ನಾನು ಈ ಪ್ರಶ್ನೆಗೆ ಉತ್ತರ ಕೊಡಬೇಕು, ಈ ಲೈಂಗಿಕ ಕ್ರಿಯೆ ಮಾಡಿದ ಎಷ್ಟು ದಿನಗಳಾದ ನಂತರ ನಾನು ಪ್ರೆಗ್ನೆಂಟ್ ಆಗ್ಬೋದು ಅಂದರೆ ಉತ್ತರ ಡಿಪೆಂಡ್ ಆಗತ್ತೆ from seven days, as early as seven days to fourteen days, ಅಷ್ಟು ದಿನಗಳ ನಂತರ ನೀವು ಪ್ರೆಗ್ನೆನ್ಸಿ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ನಾವು ಯಾವಾಗ ಪ್ರೆಗ್ನೆನ್ಸಿ ಟೆಸ್ಟನ್ನು ಹಾಗಾದರೆ ಮಾಡಿ ನೋಡಬೇಕು? ಯೂಶ್ವಲಿ ನಾವು ಏನು ಹೇಳ್ತೇವೆ, ನೀವು ಪೀರಿಯಡ್ ಮಿಸ್ ಆದ ಒಂದು ವಾರದ ನಂತರ ಮಾಡಿ ನೋಡಿ, ಬಟ್ ಅಟ್ಲೀಸ್ಟ್ ನಿಮ್ಮ ಪೀರಿಯಡ್ ಮಿಸ್ ಆಗೋದಕ್ಕಾದರೂ ವೇಟ್ ಮಾಡ್ತಾ ಇರಿ ಅಂತ ಹೇಳ್ತೇವೆ. ಥೆರಾಟಿಕಲಿ ಹೇಳಿದ ಪ್ರಕಾರ ನೀವು pregnancy test as early as ನೀವು ಲೈಂಗಿಕ ಕ್ರಿಯೆ ಮಾಡಿದ ಎರಡು ವಾರಕ್ಕೇನೆ ಅದು ಪಾಸಿಟಿವ್ ಬರಬಹುದು. ಬಟ್ ಕೆಲವೊಬ್ಬರಲ್ಲಿ ಹಾರ್ಮೋನ್ ಲೆವೆಲ್ ಅಷ್ಟು ಹೆಚ್ಚಾಗದೇ ಇದ್ದಾಗ ನೀವು ಬೇಗ ಟೆಸ್ಟ್ ಮಾಡಿಕೊಂಡಾಗ ಅದು ನೆಗೆಟಿವ್ ತೋರಿಸ್ತಾ ಇರ್ಬೋದು. ಸೊ ಜಸ್ಟ್ because ಅದು ನೆಗೆಟಿವ್ ಬಂದಿದೆ ಅದರ ಅರ್ಥ ನೀವು ಪ್ರೆಗ್ನೆಂಟ್ ಇಲ್ಲ ಅಂತ ಇರೋದಿಲ್ಲ. ಒಂದು ಲೆವೆಲ್ ಬರಬೇಕಾಗತ್ತೆ ನಾವು ಯೂರಿನ್ ಕಿಟ್ಟಲ್ಲಿ ಡಿಟೆಕ್ಟ್ ಮಾಡಬೇಕಾದ್ರೆ. ಸೊ ಬೆಟರ್ ನೀವು ಪೀರಿಯಡ್ ಮಿಸ್ ಆದ ಒಂದು ವಾರದ ನಂತರ ಅಥವಾ ಪೀರಿಯಡ್ ಮಿಸ್ ಆದ ಸ್ವಲ್ಪ ದಿನಗಳ ನಂತರ ನೀವು ಪ್ರೆಗ್ನೆನ್ಸಿ ಟೆಸ್ಟನ್ನು ಮಾಡಿಕೊಂಡು ನೋಡಿ ಆ್ಯಂಡ್ ಕನ್ಫರ್ಮ್ ಮಾಡ್ಕೊಳ್ಳಿ. ಸಪೋಸ್ ನಿಮಗೆ ಈ ಥರದ ಪ್ರೆಗ್ನೆನ್ಸಿ ಆಗಬಾರ್ದು ಅಂತ ನೀವು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದಾಗ ಡೆಫಿನೆಟ್ಲಿ ನೀವು ಕಾಂಟ್ರಾಸೆಪ್ಷನನ್ನು ಯೂಸ್ ಮಾಡಬೇಕು, ಯಾವುದೇ ಒಂದು ಗರ್ಭ ನಿರೋಧಕ ಮೆಥಡನ್ನು ಯೂಸ್ ಮಾಡಬೇಕು. ಸಪೋಸ್ ಏನೋ ಒಂದು ಈ ಥರದ ಕ್ರಿಯೆ ನಡೆದು ಹೋಯ್ತು, ನೀವು ಯಾವುದೇ ಒಂದು ಕಾಂಟ್ರಾಸೆಪ್ಷನ್ ಯೂಸ್ ಮಾಡಲಿಲ್ಲ ಅಂದಾಗ ಅಟ್ಲೀಸ್ಟ್ ಈ ಥರ ಲೈಂಗಿಕ ಕ್ರಿಯೆ ನಡೆದ ಮೂರು ದಿನಗಳ ಒಳಗಡೆ ನೀವು ಎಮರ್ಜೆನ್ಸಿ ಕಾಂಟ್ರಾಸೆಪ್ಷನ್, I pillow ಅಥವಾ ಅನ್ವಾಂಟೆಡ್ ಸೆವೆಂಟಿ ಟು ಅಂತ ಗುಳಿಗೆನಾದರೂ ನೀವು ತೆಗೆದುಕೊಳ್ಬೇಕು. ಸೊ that ಈ ಥರದ ಪ್ರೆಗ್ನೆನ್ಸಿಯನ್ನು ನೀವು ಪ್ರಿವೆಂಟ್ ಮಾಡಬಹುದು. So that is all about how early you can get pregnant after having sexual intercourse. Thank you so much for watching the video. Please like, share and subscribe the channel. Thank you.